"ಸರ್, ನನ್ನ ತಂಗಿನ ಕರ್ಕೊಂಡು ಹೋಗ್ತೀರಾ ಸರ್? ಎಲ್ಲಾದರೂ ಒಂದು ಹಾಸ್ಟೆಲ್ಗೆ ಏನಾದರೂ ಸೇರಿಸ್ತೀರಾ ಸರ್?" ಹಾಗಾಗಿ ತಾನೇ ಕರ್ನಾಟಕ ರಾಜ್ಯದ ಐದು ಸಾವಿರದ ಒಂಬೈನೂರ ಎಪ್ಪತ್ತು ಪಂಚಾಯಿತಿಗಳಲ್ಲೂ ಕೂಡ ಕಡ್ಡಾಯವಾಗಿ ಮಕ್ಕಳ, ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು, ಹಿಂಸೆಗಳನ್ನು ತೊಡೆದಾಕಿ ಅವ್ರನ್ನ ರಕ್ಷಣೆ ಮಾಡಬೇಕು ಅಂತ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಇರಬೇಕು ಅಂತ ಹೇಳಿ. ನಮಸ್ಕಾರ ವೀಕ್ಷಕರೇ, Kaalayaana ಯೂಟ್ಯೂಬ್ ಚಾನಲ್ನಲ್ಲಿ ಈವರೆಗೂ ನೀವು ಸಾಕಷ್ಟು ಮಕ್ಕಳ ಹಕ್ಕುಗಳಿಗೆ ಸಂಬಂಧಿಸಿದಂಥ ಮಾಹಿತಿ ಇರುವಂಥ ವಿಡಿಯೋಗಳನ್ನ ತಾವು ನೋಡಿದ್ದೀರಿ. ಈ ದಿನ ನಾನು ಒಂದು ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಗೆ ಹೋದಾಗ ನಡೆದ ಒಂದು ನೈಜ ಘಟನೆಯನ್ನು, ನಿಮ್ಮ ಮನಸ್ಸನ್ನು ಕಲಕಬಹುದಾದಂಥ ಒಂದು ಕೇಸ್ ಸ್ಟಡಿಯನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸುಮಾರು ವರ್ಷಗಳ ಹಿಂದೆ, ಬಿಫೋರ್ ಕೋವಿಡ್, ನಾನೊಂದು ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಗೆ ಹೋಗಿದ್ದೆ. ನವೆಂಬರ್ ತಿಂಗಳಲ್ಲಿ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ನಡೆಯುತ್ತೆ ರಾಜ್ಯದಾದ್ಯಂತ, ತಮ್ಮೆಲ್ಲರಿಗೂ ಗೊತ್ತಿದೆ. ಆ ಮಕ್ಕಳ ಗ್ರಾಮ ಸಭೆ ಅಂದರೆ ಏನು ಅಂತ ನಿಮ್ಗೆ ಏನಾದರೂ ಕುತೂಹಲ ಇದ್ದರೆ ಇದೇ ಚಾನಲಲ್ಲಿ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಯಾಕೆ, ಏನು, ಹೇಗೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ತಾವು ನೋಡಿ. ಅಂಥ ಒಂದು ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಹೋದಾಗ ಆ ಗ್ರಾಮ ಸಭೆ ಸಾಕಷ್ಟು ಮಕ್ಕಳು ಭಾಗವಹಿಸಿದರು, ಅಧಿಕಾರಿಗಳಿದ್ದರು, ಜನಪ್ರತಿನಿಧಿಗಳು ಇದ್ದರು. ನಾನು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ದೆ. ನಾನು ಪರ್ಪಸ್ಫುಲಿ ಅದು ಯಾವ ಪಂಚಾಯತಿ ಮತ್ತು ಅಲ್ಲಿನ ವಿವರಗಳನ್ನು ಹೇಳ್ತಾ ಇಲ್ಲ, ಕಾನ್ಫಿಡೆನ್ಷಿಯಾಲಿಟಿ ಕಾರಣಕ್ಕಾಗಿ. ಆ ಸಭೆ ಸುಮಾರು ಮೂರು ಗಂಟೆಗಳ ಕಾಲ ಮಕ್ಕಳು ಪ್ರಶ್ನೆಗಳನ್ನು ಕೇಳುವಂಥದ್ದು, ಅದಕ್ಕೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಉತ್ತರ ಕೊಡುವಂಥದ್ದು ನಡೀತಾ ಇದೆ. ಸಾಕಷ್ಟು ಮಕ್ಕಳು ಸಹಜವಾಗಿ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯಲ್ಲಿ ಧೈರ್ಯವಾಗಿ ಪ್ರಶ್ನೆ ಮಾಡ್ತಾರೆ. ಆದರೆ ಎಲ್ಲ ಮಕ್ಕಳು ಅಲ್ಲ, ಕೆಲವು ಸಮಸ್ಯೆಯಲ್ಲಿರುವ ಮಕ್ಕಳು, ಮುಜುಗರ ಅನುಭವಿಸುವಂಥ ಮಕ್ಕಳು, ನಾಚಿಕೆ ಸ್ವಭಾವದ ಮಕ್ಕಳು, ಹಾಗೂ ಆತ್ಮವಿಶ್ವಾಸದ ಕೊರತೆ ಇರುವಂಥ ಮಕ್ಕಳು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳದೆ ಏಕಾಂಗಿಯಾಗಿರೋದನ್ನು ಕೂಡ ನೋಡ್ಬೋದು. ಆ ಥರದ್ದೊಂದು ಘಟನೆ ನಡೀತು. ಆ ದಿನ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಮುಕ್ತಾಯ ಆಯಿತು. ಇನ್ನೇನು ನಾವು ಹೊರಡುವ ಹಂತದಲ್ಲಿದ್ವಿ. ಒಬ್ಬ ತೆಳ್ಳಗೆ ಸಣ್ಣಗಿರುವಂಥ ಒಬ್ಬ ಹುಡುಗ ಒಂದು ಚಡ್ಡಿ ಮತ್ತು ಒಂದು ಶರ್ಟ್, ಸರ್ಕಾರಿ ಶಾಲೆಯಲ್ಲಿ ಕೊಟ್ಟಿರುವಂಥ ಯೂನಿಫಾರ್ಮ್ ಹಾಕಿಕೊಂಡಿರುವಂಥ, ಅದು ಕೂಡ ಮಾಸಲು ಆಗಿದ್ದಂಥ ಒಬ್ಬ ಹುಡುಗ ಹತ್ತಿರ ಬಂದ. "ಸರ್, ನಿಮ್ಮ ಜೊತೆ ಮಾತಾಡಬೇಕಿತ್ತು" ಅಂತ ಅಂದ. ವೇದಿಕೆ ಹಿಂಭಾಗ ಕರ್ಕೊಂಡೋದ. ಕರ್ಕೊಂಡೋಗಿ ಅವನು ತುಂಬ ಒಂದು ದಯನೀಯ ಸ್ಥಿತಿನಲ್ಲಿ, "ಸರ್, ನನ್ನ ತಂಗಿನ ನೀವೆಲ್ಲಾದರೂ ಕರ್ಕೊಂಡು ಹೋಗ್ತೀರಾ? ಯಾವ್ದಾದ್ರು ಹಾಸ್ಟೆಲಿಗೆ ಸೇರಿಸ್ತೀರಾ ಸರ್?" ಅಂತ ಅಂದ. ಇದೇನಿದು, ಈ ಹುಡುಗ ಏಕ್ದಮ್ ಈ ಥರ ಕೇಳಿದ್ನಲ್ಲ ಅಂಥೇಳಿ, ಯಾಕಪ್ಪ ಏನು ವಿಷಯ ಅಂತ ನಾನು ಕೇಳಿದೆ.
ಸರ್, ನನ್ನ ನಮ್ಮ ಅಪ್ಪ ಅಮ್ಮ ಇಬ್ಬರೂ ಇಲ್ಲ ಸರ್, ನಾವು ಸಣ್ಣವರಿದ್ದಾಗಲೇ ತೀರ್ಕೊಂಬಿಟ್ರು. ಈಗ ನಾವು ನಮ್ಮ ದೊಡ್ಡಪ್ಪವ್ರ ಮನೇಲಿದ್ದೀವಿ. ಅವರು ನಮ್ಮನ್ನು ತೋಟದ ಮನೆಯಲ್ಲಿ ಒಂದು ಮ ಸಣ್ಣ ಮನೆ ಇದೆ ಸರ್, ಅದರಲ್ಲಿ ನಾನು, ನಮ್ಮ ಅಜ್ಜಿ ಮತ್ತು ನನ್ನ ತಂಗಿ ಇದ್ದೀವಿ ಸರ್. ಇದೇ ಸ್ಕೂಲಲ್ಲಿ ನನ್ನ ತಂಗಿ ಐದನೇ ತರಗತಿ ಓದ್ತಾಳೆ ಸರ್. ನಂದು ಹೇಗೋ ಆಗುತ್ತೆ ಸರ್, ತಾವು ದಯವಿಟ್ಟು ಏನಾದರೂ ನಾನು ನನ್ನ ತಂಗಿನ ಎಲ್ಲಾದರೂ ಕರ್ಕೊಂಡು ಹೋಗಿ ಸರ್, ಯಾವ್ದಾದ್ರು ಒಂದು ಹಾಸ್ಟೆಲಿಗೆ ಸೇರಿಸಿ ಸರ್. ಯಾಕೆ, ಏನು ಕಷ್ಟ ಆಗ್ತಾಯಿದೆ, ನಿಮ್ಮ ಅಜ್ಜಿ ಇದ್ದಾರಲ್ಲ ಅಂತ ಕೇಳಿದೆ. ಹೌದು ಸರ್ ಇದ್ದಾರೆ, ಅವ್ರಿಗೂ ವಯಸ್ಸಾಗಿದೆ ಸರ್, ಆ ತೋಟದಲ್ಲೆಲ್ಲ ಕೆಲಸ ಮಾಡ್ತೀವಿ ಸರ್, ಅಪರೂಪಕ್ಕೆ ಅವಾಗೊಂದು ಸಾರಿ ಅವಾಗೊಂದು ಸಾರಿ ಶಾಲೆಗೆ ಅಷ್ಟೇ ಬರೋದು, ಎಲ್ಲ ಸಂದರ್ಭ ಬರೋಕ್ಕಾಗಲ್ಲ, ಎಮ್ಮೆಗಳಿದೆ, ಹಸು ಇದೆ, ನೋಡ್ಕೋಬೇಕು ಸರ್, ನಂದು ಹೆಂಗೋ ನಡೆಯುತ್ತೆ ಸರ್, ನನ್ನ ತಂಗಿ ಇನ್ನೂ ಚಿಕ್ಕವಳು ಸರ್ ಅಂತ ಆ ಮಗು ಹೇಳುವಾಗ ಅವನ ಕಣ್ಣಿನಲ್ಲಿ, ಅವನು ಏಳನೇ ಕ್ಲಾಸ್ ಓದ್ತಾ ಇದ್ದಾನೆ, ಅವನ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಕಣ್ಣು ಒರೆಸ್ಕೊಳ್ತಾ ಒರೆಸ್ಕೊಳ್ತಾ ಅವನು ಈ ತನ್ನ ತಂಗಿಯ ಕುರಿತು ನನಗೆ ಭಾಳ ಮನಸ್ಸಿಗೆ ನೋವಾಯಿತು. ಒಂದು ಮೂರು ದಿನ I think ಈ ಘಟನೆ ನಡೆದ ಮೇಲೆ ಒಂದು ಮೂರು ದಿನ ಸುಧಾರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಒಂದು ಎಮೋಷ್ನಲ್ ಘಟನೆ ಅಂತ ನನಗನ್ಸುತ್ತೆ. ಆನಂತರ ಆ ಪ್ರಕರಣದಲ್ಲಿ ನಾವು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಅಲ್ಲಿಂದ ಮಗು ಅದನ್ನು ಮನೆ ಸ್ಥಳ ಭೇಟಿ ಮಾಡಿಸಿದ್ವಿ, ಬೇರೆ ಬೇರೆ ಏನೇನೋ ಆಯಿತು. ಆದರೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇಂಥ ಅನಾಥ ಪರಿತ್ಯಕ್ತ ಮಕ್ಕಳು, ಸಂಕಷ್ಟಕ್ಕೀಡಾದಂಥ ಮಕ್ಕಳು ಎಷ್ಟೆಲ್ಲ ಇದ್ದಾರೆ. ಅವ್ರ ಬಗ್ಗೆ ಒಂದು ಸಮಾಜವಾಗಿ, ಒಂದು ಸರ್ಕಾರವಾಗಿ ನಾವು ಗಂಭೀರವಾಗಿ ಪರಿಗಣಿಸಿದ್ದೀವಾ ಅನ್ನುವಂಥ ಒಂದು ಪ್ರಶ್ನೆ ನಿಜಕ್ಕೂ ನನ್ನನ್ನು ಕಾಡ್ತು. ಬಹುಶಃ ಮಕ್ಕಳ ಕೂಗ್ಲ ಗ್ರಾಮ ಸಭೆ ಇಂಥದಕ್ಕೆ ಆಗಬೇಕಲ್ವೇ? ಇಂಥ ಮಕ್ಕಳ ಧ್ವನಿಗೆ ಧ್ವನಿಯಾಗಲಿಕ್ಕೆ ಇಂಥದ್ದೊಂದು ಸಭೆ ಬೇಕಲ್ವೇ? ಆ್ಯಕ್ಚುಲಿ ಸಭೆಯಲ್ಲಿ ಕೇಳಲಿಲ್ಲ, ಬಟ್ ಪರಿಹಾರ ಮಾಡಲಿಕ್ಕೆ, ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ, ನಮ್ಮ ಸಮಸ್ಯೆನ ಹೇಳಿದ್ರೆ ಏನಾದರೂ ಪರಿಹಾರ ಸಿಗುತ್ತೆ ಅಂತ ಹೇಳಲಿಕ್ಕೆ ಒಂದು ವೇದಿಕೆ ಬೇಕಲ್ಲ. ಅದೆಲ್ಲದಕ್ಕಿಂತ ಹೆಚ್ಚು ನಮ್ಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಇಂಥ ಮಹಿಳೆಯರು ಮತ್ತು ಮಕ್ಕಳ ಸಮಸ್ಯೆಗಳನ್ನು ಆಲಿಸಲಿಕ್ಕೆ, ಸಂಕಷ್ಟದಲ್ಲಿರುವ ಮಹಿಳೆಯರು ಮತ್ತು ಮಕ್ಕಳ ವಿಚಾರಗಳನ್ನು ಕೇಳಿಸ್ಕೊಳ್ಳಿಕ್ಕೆ, ಅಂಥವ್ರನ್ನ ಗುರುತಿಸ್ಲಿಕ್ಕೆ, ಅವ್ರಿಗೆ ರಕ್ಷಣೆ ಮಾಡಲಿಕ್ಕೆ, ಅವರ ಹಕ್ಕುಗಳನ್ನು ಕಾಪಾಡಲಿಕ್ಕೆ, ಅವ್ರಿಗೆ ಅವರ ತೊಂದರೆ ತಾಪತ್ರಯಗಳಿಗೆ ಸ್ಪಂದಿಸಲಿಕ್ಕೆ ಸ್ಥಳೀಯ ಆಡಳಿತ ಅಂತಿದೆ. ನಗರದಲ್ಲಿ ನಗರ ಆಡಳಿತ, ನಗರ ಸ್ಥಳೀಯ ಆಡಳಿತಗಳಿದ್ದಾವೆ, ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತಿಗಳಿದ್ದಾವೆ. ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಕರ್ನಾಟಕದಲ್ಲಿ ಇಂತಹ ಮಹಿಳೆ ಮತ್ತು ಮಕ್ಕಳ ಸಮಸ್ಯೆಗಳನ್ನು ಕೇಳಿಸ್ಕೊಂಡು ಅದಕ್ಕೆ ಕಿವಿಯಾಗಲಿಕ್ಕೆ ನಮ್ಮ ರಾಜ್ಯದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ, ನಮ್ಮ ರಾಜ್ಯದ ಐದು ಸಾವಿರದ ಒಂಬೈನೂರ ಎಪ್ಪತ್ತು ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಕಡ್ಡಾಯವಾಗಿ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಇರಬೇಕು ಅಂತಿದೆ. ಆ ಸಮಿತಿ ಇರುವುದೇ ಈ ಕಾರಣಕ್ಕಾಗಿ. ಇಂತಹ ಮಕ್ಕಳನ್ನು ಗುರುತಿಸಬೇಕು, ಮಹಿಳೆಯನ್ನು ಗುರುತಿಸಬೇಕು, ಅವ್ರ ವಿಚಾರಗಳನ್ನು ಚರ್ಚೆ ಮಾಡಬೇಕು. ನಮ್ಮ ಪಂಚಾಯಿತಿಯ ಪ್ರತಿ ವ್ಯಾಪ್ತಿಯಲ್ಲಿರುವ ಪ್ರತಿಯೊಂದು ಮಕ್ಕಳು ಕೂಡ ಅವ್ರಿಗೆ ಮೂಲಭೂತ ಸೌಕರ್ಯಗಳಿಂದ ಹಿಡಿದು ಅವ್ರಿಗೆ ಸೂಕ್ತವಾದಂಥ ರಕ್ಷಣೆ ಕೂಡ ಸಿಗುವಂಥದ್ದನ್ನು ನಾವು ಖಾತ್ರಿಪಡಿಸ್ಕೊಳ್ಬೇಕಾಗುತ್ತೆ. ಆದರೆ ದುರದೃಷ್ಟವಶಾತ್ ನಮ್ಮ ಬಹುಪಾಲು ಪಂಚಾಯಿತಿಗಳಲ್ಲಿ ಇಂತಹ ಸಮಿತಿ ಇನ್ನೂ ಕೂಡ ರಚನೆ ಆಗಿಲ್ಲದೆ ಇರೋದು. ಮತ್ತು ನೀವು ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯ ಸುತ್ತೋಲೆಯನ್ನು ತೆಗೆದುಕೊಂಡು ನೋಡಿದ್ರೆ ಅದರ ಅನುಬಂಧದಲ್ಲಿ ಸುಮಾರು ಐದು ಪುಟ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವ ಮಕ್ಕಳ ಸ್ಥಿತಿಗತಿ ಪಟ್ಟಿ ಮಾಡಲಿಕ್ಕೆ ಒಂದು ನಮೂನೆಯನ್ನು ಕೊಟ್ಟಿದೆ ಸರ್ಕಾರ. ಬಹುಶಃ ನಾವು ಸಾಕಷ್ಟು ಪಂಚಾಯಿತಿಗಳನ್ನು ಭೇಟಿ ಮಾಡಿದ್ದೀವಿ. ತುಂಬ ಪ್ರಾಪರಾಗಿ ಸರ್ಕಾರ ಹೇಳಿರೋ ರೀತಿ ಮಾಹಿತಿಯನ್ನು ಇಟ್ಟುಕೊಂಡಿರುವಂಥ ಪಂಚಾಯಿತಿಗಳು ತುಂಬ ಕಡಿಮೆ. ಮ ಮ್ಯಾಕ್ಸಿಮಮ್ ಅಂತಂದರೆ ನಮ್ಮ ಪಂಚಾಯತ್ ವ್ಯಾಪ್ತಿಲಿ ಎಷ್ಟು ಶಾಲೆ ಇದೆ, ಎಷ್ಟು ಅಂಗನವಾಡಿ ಇದೆ, ಟೋಟಲ್ ಮಕ್ಕಳೆಷ್ಟು, ಅದರಲ್ಲಿ ಗಂಡೆಷ್ಟು ಹೆಣ್ಣೆಷ್ಟು, ಇಷ್ಟು ಮಾಹಿತಿಯನ್ನು ನಾವು ಇಟ್ಟಿದ್ದೀವಿ ಅಷ್ಟೆ. ಆದರೆ ಇದರಿಂದ ಏನಾದರೂ ಉಪಯೋಗ ಇದೆಯಾ? ಸರ್ಕಾರ ಆ ಬಗ್ಗೆ ಯೋಚನೆ ಮಾಡಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಮಕ್ಕಳ ಸ್ಥಿತಿಗತಿ ವರದಿಯನ್ನು ಮಾಡಿ ಅಂತ ಸುಮಾರು ಐದು ಪುಟಗಳ ವರದಿಯನ್ನು ನೀವು ಕೇಳಿ ನೋಡಿ. ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಅನಾಥ ಮಕ್ಕಳ ಸಂಖ್ಯೆ ಎಷ್ಟು ಅಂತ ನಮಗೆ ಗೊತ್ತಿದೆಯಾ? ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಏಕಪೋಷಕ ಮಕ್ಕಳೆಷ್ಟು, ಚಿಂದಿಯಾಯುವ ಮಕ್ಕಳೆಷ್ಟು, ಬಾಲಭಿಕ್ಷಾಟನೆ ಮಾಡ್ತಾ ಇರೋ ಮಕ್ಕಳೆಷ್ಟು, ಬಾಲಕಾರ್ಮಿಕರಾಗಿ ದುಡಿರುವಂಥ ಮಕ್ಕಳೆಷ್ಟು, ಕಳೆದ ಮೂರು ವರ್ಷದಲ್ಲಿ ಬಾಲ್ಯ ವಿವಾಹಕ್ಕೆ ಏನಾದರೂ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬಾಲ್ಯ ವಿವಾಹ ಆಗಿದೆಯಾ, ಯಾವ್ದಾದ್ರು ಪೋಕ್ಸೋ ಪ್ರಕರಣಗಳು, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆಯಾ ಅನ್ನುವಂಥ ಮಾಹಿತಿ ಏನಾದರೂ ನಮ್ಮ ಪಂಚಾಯತಿನಲ್ಲಿ ಇದೆಯಾ, ಅದಕ್ಕೆ ನಾವೇನಾದರೂ ಸೂಕ್ತ ಕ್ರಮ ತೆಗೆದುಕೊಂಡಿದ್ದೀವಾ? ಹೀಗೆ ಹಲವಾರು ಪ್ರಶ್ನೆಗಳು ಕಾಡುತ್ತೆ. ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ತೇನೆ, ಸಾರ್ವಜನಿಕರಿರಲಿ, ಅಧಿಕಾರಿಗಳಿರಲಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿರಲಿ, ಜನಪ್ರತಿನಿಧಿಗಳಿರಲಿ, ಗ್ರಾಮ ಪಂಚಾಯತಿ ಮೆಂಬರ್ಸ್, ಕೇವಲ ಮೂಲಭೂತ ಸೌಕರ್ಯಗಳನ್ನು ಮಾತ್ರ ನೋಡೋದಲ್ಲ ನಮ್ಮ ಜವಾಬ್ದಾರಿ. ಇಂತಹ ಸಂಕಷ್ಟದಲ್ಲಿರುವ ಜನ ಸಮುದಾಯವನ್ನು ಗುರುತಿಸಿ ಅವರ ನೋವುಗಳಿಗೆ ಸ್ಪಂದಿಸೋದಿದೆಯಲ್ಲ, ಅದು ಸ್ಥಳೀಯಾಡಳಿತದ ಮೊದಲ ಕರ್ತವ್ಯ. ನೋಡಿ, ಇದಕ್ಕೆ ದುಡ್ಡು ಬೇಕಿಲ್ಲ ಮತ್ತು ಇಂಥ ಮಕ್ಕಳಿಗೆ ಸ್ಪಂದಿಸಲಿಕ್ಕೆ, ಇಂಥ ವ್ಯಕ್ತಿಗಳಿಗೆ ಸ್ಪಂದಿಸಲಿಕ್ಕೆ ನಮ್ಮ ಪಂಚಾಯತಿಲಿ ಯೋಜನೆ ಬೇಕಿಲ್ಲ. ಅದಕ್ಕೆ ಹಲವಾರು ಯೋಜನೆಗಳಿದ್ದಾವೆ, ಹಲವಾರು ಇಲಾಖೆಗಳಿದ್ದಾವೆ. ಕನಿಷ್ಠ ಅಂತ ಮಾಹಿತಿಯನ್ನು ತಿಳಿದುಕೊಳ್ಳುವ ಮತ್ತು ಇಂಥ ವ್ಯಕ್ತಿಗಳ ಮಕ್ಕಳ ಗುರುತಿಸುವ ಕೆಲಸ ಆದರೆ ನಾವು ಮೇಲಿನ ಹಂತಕ್ಕೆ ಅದನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಈಗ ನನ್ನ ಜೊತೆ ಏನು ಮಗು ಮಾತಾಡ್ತು ಅಂತ ಹೇಳಿದ್ನಲ್ಲ, ಅಂಥ ಸಾವಿರಾರು ಮಕ್ಕಳು ನಮ್ಮ ಹಳ್ಳಿಗಳಲ್ಲಿ, ನಮ್ಮ ನಗರಗಳಲ್ಲಿ, ನಮ್ಮ ಸ್ಲಮ್ಗಳಲ್ಲಿ ಬದುಕ್ತಾ ಇದ್ದಾರೆ. ನಿಜವಾಗಿಯೂ ನಾವು ಸಂವೇದನಾಶೀಲತೆ ಇಟ್ಟುಕೊಂಡಂತಹ ಒಬ್ಬ ನಾಗರಿಕರಾದರೆ ಇಂಥ ಮಕ್ಕಳಿಗೆ ಸ್ಪತಿ ಪ್ರತಿಸ್ಪಂದಿಸಬೇಕಾದಂಥದ್ದು ನಮ್ಮ ಮೊದಲ ಕರ್ತವ್ಯ. ನಾನು ತಮ್ಮೆಲ್ಲರಲ್ಲಿ ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಲ್ಲಿ ನಾನು ವಿನಂತಿಸ್ತೇನೆ, ನಮ್ಮ ನಮ್ಮ ಸ್ಥಳೀಯಾಡಳಿತದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಕಡ್ಡಾಯವಾಗಿ ನಮ್ಮ ಮಕ್ಕಳ ಸ್ಥಿತಿಗತಿ ವರದಿಯನ್ನು ಸಿದ್ಧಪಡಿಸೋಣ. ಪಂಚಾಯಿತಿಯಲ್ಲಿ ಇಂಥ ಮಕ್ಕಳಿದ್ದಾರಾ ಅಂತ ಅರ್ಥ ಮಾಡ್ಕೊಳ್ಳೋಣ, ಗುರುತಿಸೋಣ. ಅಂತಹ ಮಕ್ಕಳನ್ನು ಗುರುತಿಸಿದ ಮೇಲೆ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯನ್ನು ರಚನೆ ಮಾಡೋಣ. ಆ ಸಮಿತಿಯ ಮೂರು ತಿಂಗಳಿಗೊಮ್ಮೆ ಸಭೆ ಸೇರಿ ಚರ್ಚೆ ಮಾಡೋಣ. ನಮ್ಮ ಹಂತದಲ್ಲಿ ಬಗೆಹರಿಸೋಕ್ಕೆ ಸಾಧ್ಯ ಆದರೆ ಬಗೆಹರಿಸೋಣ. ಇಲ್ಲಾಂದರೆ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತಿದೆ, ಪ್ರತಿ ಜಿಲ್ಲೆಗೊಬ್ಬ ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ ಅಂತಿದ್ದಾರೆ, ಅವರಿಗೆ ತಿಳಿಸೋಣ. ಪೊಲೀಸ್ನವ್ರ ಸಹಾಯ ತೆಗೆದುಕೊಳ್ಳೋಣ, ಸಮಾಜ ಕಲ್ಯಾಣ ಇಲಾಖೆಯವ್ರ ಸಹಾಯ ತಗೋಣ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರ ಸಹಾಯವನ್ನು ತೆಗೆದುಕೊಳ್ಳೋಣ, ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟು ಅವರಿಗೆ ತಿಳಿಸೋಣ. ಹೀಗೆ ಹಲವಾರು ಪ್ರಯತ್ನ ವ್ಯವಸ್ಥೆಗಳು ನಮ್ಮಲ್ಲಿ ಇದೆ. ಆದರೆ ನಾವು ನಮ್ಮ ವ್ಯಾಪ್ತಿಯಲ್ಲಿ ಇಂಥ ಮಕ್ಕಳು ಇದ್ದಾರಾ ಅನ್ನುವ ದೃಷ್ಟಿ, ಕಾಣುವ ದೃಷ್ಟಿ ನಮಗಿದೆಯೇ ಅನ್ನೋದೇ ಇಂಪಾರ್ಟೆಂಟ್. ಬಹುಶಃ ಈ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಹೋಗಿದ್ದು ಅಂಥ ಒಂದು ದೃಷ್ಟಿ ನಮ್ಮೆಲ್ಲರಿಗೆ ಗೋಚರಿಸಲಿ, ಇಂಥ ಸಂಕಷ್ಟದಲ್ಲಿರುವ ಮಕ್ಕಳನ್ನು ತಾವೆಲ್ಲರೂ ಕಾಣುವಂತಾಗಲಿ, ಅವರ ಬದುಕಿಗೆ ನಿಮ್ಮ ಒಂದು ಸಣ್ಣ ಪ್ರಯತ್ನ, ನಿಮ್ಮ ಒಂದು ಒನ್ ಜೀರೋ ನೈನ್ ಏಟಿಗೆ ನೀವು ಮಾಡುವ ಒಂದು ಸಣ್ಣ ಕರೆ ಇಂಥ ನೂರಾರು ಮಕ್ಕಳ ಬದುಕಿನಲ್ಲಿ ಬದಲಾವಣೆಯನ್ನು ತರಬಲ್ಲದು. ತಾವು ಖಂಡಿತ ಕೆಲಸ ಮಾಡ್ತೀರಿ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ತಮ್ಮೆಲ್ಲರಿಗೆ ನಮಸ್ಕಾರ, ಧನ್ಯವಾದ.